Rocking star Yash ಅವರ ಹುಟ್ಟುಹಬ್ಬದಂದು ಬಿಡುಗಡೆಯಾದ ಬಹುನಿರೀಕ್ಷಿತ ಟಾಕ್ಸಿಕ್ ಸಿನಿಮಾದ ಟೀಸರ್ ಎಲ್ಲೆಡೆ ಅಬ್ಬರಿಸುತ್ತಿದೆ. ಕಳೆದ ಎರಡು ದಿನಗಳಲ್ಲಿ ಕೆವಿಎನ್ ಪ್ರೊಡಕ್ಷನ್ ಯೂಟ್ಯೂಬ್ ಖಾತೆಯಲ್ಲೇ ಏಳೂವರೆ ಕೋಟಿಗೂ ಅಧಿಕ ವೀಕ್ಷಣೆ ಕಂಡು ಎಲ್ಲ ದಾಖಲೆಗಳನ್ನ ಪುಡಿ ಪುಡಿ ಮಾಡಿದೆ. ಸಹಸ್ರಾರು ಕಮೆಂಟ್ಗಳು ಬರುತ್ತಿದ್ದು ಹೊಸ ಹೊಸ ದಾಖಲೆಯೊಂದಿಗೆ ಮುನ್ನುಗ್ಗುತ್ತಿದೆ. ಈ ಮಧ್ಯೆ ಟೀಸರ್ನಲ್ಲಿನ ಕೆಲವು ದೃಶ್ಯಗಳು, ವಿಶೇಷವಾಗಿ ಮಹಿಳೆಯರ ಅರೆನಗ್ನ ನೃತ್ಯ, ಮಾದಕ ವಸ್ತುಗಳ ಬಳಕೆ ಮತ್ತು ಹಿಂಸೆಯ ದೃಶ್ಯಗಳು ಟೀಕೆಗಳಿಗೆ ಗುರಿಯಾಗಿದೆ. ನಿರ್ದೇಶಕಿ geethumohandas ಹಿಂದೆ ಸ್ತ್ರೀವಾದದ ಬಗ್ಗೆ ಮಾತನಾಡಿದ್ದರಿಂದ ಅವರೇ ಇಂತಹ ದೃಶ್ಯಗಳನ್ನ ಚಿತ್ರೀಕರಿಸಿದ್ದಕ್ಕೆ ಕೆಲವರು ದ್ವಂದ್ವ ನೀತಿ ಎಂದು ಟೀಕಿಸಿದ್ದಾರೆ. ಆದರೆ ಚಿತ್ರತಂಡವು toxic a fairy tale of grown ups ಎಂಬ ಟ್ಯಾಗ್ಲೈನ್ ಮೂಲಕ ಇದು ದೊಡ್ಡವರ ಕತೆ ಎಂದು ಸ್ಪಷ್ಟಪಡಿಸಿದೆ. ಟೀಸರ್ನಲ್ಲಿನ ಕೆಲವು ದೃಶ್ಯಗಳು ಅಶ್ಲೀಲವಾಗಿವೆ ಮತ್ತು ಮಹಿಳೆಯರನ್ನ ವಸ್ತುಗಳಂತೆ ಚಿತ್ರಿಸಿವೆ ಎಂಬ ಆರೋಪಗಳಿವೆ. ಸ್ತ್ರೀವಾದವನ್ನು ಬೆಂಬಲಿಸುವ ನಿರ್ದೇಶಕಿ ಇಂತಹ ದೃಶ್ಯಗಳನ್ನು ಚಿತ್ರೀಕರಿಸಿದ್ದು ಅವರ ನಿಲುವಿಗೆ ವಿರುದ್ಧವಾಗಿದೆ ಎಂದು ಕೆಲವರು ಪ್ರಶ್ನಿಸಿದ್ದಾರೆ. ಮತ್ತೊಂದು ಕಡೆ ಕೆಲವು ವಿಮರ್ಶಕರು ಮತ್ತು ಬೆಂಬಲಿಗರು ಇದು ಕಲಾತ್ಮಕ ಸ್ವಾತಂತ್ರ್ಯದ ಭಾಗ ಮತ್ತು ಚಿತ್ರವು ದೊಡ್ಡವರ ಕಥೆಯಾಗಿದ್ದು ಅದರ ಸಂದರ್ಭದಲ್ಲಿ ನೋಡಬೇಕು ಎಂದು ಸಮರ್ಥಿಸಿಕೊಂಡಿದ್ದಾರೆ. ಟೀಸರ್ನಲ್ಲಿ Yash ಪಾತ್ರದ ಹೆಸರಾದ ರಾಯ ಬಗ್ಗೆಯೂ ಚರ್ಚೆ ನಡೆಯುತ್ತಿದೆ. ರಾ ಮತ್ತು ಯಾ ಅಕ್ಷರಗಳನ್ನು ವಿಭಿನ್ನವಾಗಿ ವಿಶ್ಲೇಷಿಸಲಾಗುತ್ತಿದೆ. ಇನ್ನು Yash ಸಿನಿಮಾದಲ್ಲಿ ಇಂತಹ ದೃಶ್ಯ ಹೇಗೆ ಬಂತು ಎನ್ನುವುದು ಕೆಲವರ ಪ್ರಶ್ನೆ. ಅದೇ ರೀತಿ ಈ ದೃಶ್ಯದಲ್ಲಿ ಕಾಣಿಸಿಕೊಂಡಿರುವ ನಟಿ ಯಾರು ಎನ್ನುವ ಚರ್ಚೆ ಜೋರಾಗಿದ್ದು, ಇದೆಲ್ಲದರ ಮಧ್ಯೆ ನಿರ್ದೇಶಕಿ geethumohandas ಇನ್ಸ್ಟಾಗ್ರಾಂನಲ್ಲಿ ಪ್ರತಿಕ್ರಿಯಿಸಿದ್ದಾರೆ. ಸ್ತ್ರೀ ಸಂತೋಷ, ಸಮ್ಮತಿ, ಆಕೆ ವ್ಯವಸ್ಥೆ ಜೊತೆ ಆಟ ಆಡುವುದನ್ನು ಜನ ಗುರುತಿಸಿದಾಗ ಮಜವಾಗಿರುತ್ತದೆ ಎಂದು ಪೋಸ್ಟ್ ಮಾಡಿ ವ್ಯಂಗ್ಯ ಮಾಡಿದ್ದಾರೆ. ಟಾಕ್ಸಿಕ್ ಸಿನಿಮಾದ ಟೀಸರ್ನಲ್ಲಿ ಕಾಣಿಸಿಕೊಂಡಿರುವ ನಟಿ ಹೆಸರು ಬೀಟ್ರಿಸ್ ಟೌಫೆನ್ ಬಾಷ್ ಎಂದು ಹೇಳಿದ್ದಾರೆ. ಆಕೆಯ ಫೋಟೋ ಹಂಚಿಕೊಂಡಿದ್ದಾರೆ.
geethumohandas ನಿರ್ದೇಶನದ ಚಿತ್ರದಲ್ಲಿ Yash, ನಯನ್ತಾರ, ಕಿಯಾರಾ ಅಡ್ವಾಣಿ, ಹುಮಾ ಖುರೇಶಿ, ತಾರಾ ಸುತಾರಿಯಾ ಮುಂತಾದವರು ನಟಿಸಿದ್ದಾರೆ. ಕೆವಿಎನ್ ಪ್ರೊಡಕ್ಷನ್ಸ್ ಮತ್ತು Yash ಅವರ ಮಾನ್ಸ್ಟರ್ ಮೈಂಡ್ಸ್ ಸಂಸ್ಥೆಗಳು ಈ ಸಿನಿಮಾಕ್ಕೆ ಬಂಡವಾಳ ಹೂಡಿದ್ದು ಮಾರ್ಚ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತಾರರಂದು ವಿಶ್ವದಾದ್ಯಂತ ತೆರೆಗೆ ಅಪ್ಪಳಿಸಲಿದೆ. ಇದೇ ರೀತಿಯ ಇನ್ನಷ್ಟು ಆಕರ್ಷಕ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ subscribe ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ.